ನಾ ಒಟ್ಟು ಮಾತಾಡ್ತೇನೆ ಗಪ್ರಿ. ಯಾಕಂದ್ರೆ ದೈವ ಅಂದ್ರೆ ದೇವ್ರ ಇದ್ದಂಗ. ಆ ಯಾಕಪ್ಪ ಅಂತ ಕೇಳಿದ್ರೆ ಎಲ್ಲರಿಗೂ ಒಂದು ಪರಿಶ್ರಮ ಮಾಡಿದಾಗ ಹಿಂದೆ ಇರ್ದೇ ಇರ್ದೇ ಇರ್ತದ. ಇವತ್ತಿನ ಸವಾಲ ಹಾಕಪ್ಪ ಅಂತಂದ್ರೆ ಅಂದ್ರ ಈಗ ನನ್ನ ಜೋಡಿನೂ ಸಾಕಷ್ಟು ಮಂದಿ ಮಾಸ್ತರ್ಗಳು ಬಂದಾರು, ಆ ಜಡೆ ಮುತ್ತು ನನ್ನ ಜೋಡಿನೂ ಸಾಕಷ್ಟು ಮಂದಿ ಮಾಸ್ತರ್ಗಳು ಬಂದಾರ. ಈಗ ಎನಕತಕ ನಿಮಗೂ ತಿಳಿದಿಲ್ಲ ಅವ್ರಿಗೂ ತಿಳಿದಿಲ್ಲ, ಸವಾಲಿ ಹೊಡೆದವ್ರು ಇವ್ರೇ. ಆಚೆ ಕಡೆ ಮಾಸ್ತರ್ ಹೊಡೆದವ್ರು, ಈಗ ನನ್ನ ಕಡೆ ಮಾಸ್ತರ್ಗಳು ಹೊಡೆದಾರ. ಏನು ಒಟ್ಟ ಅವ್ರದ ನಂದ ತಿಳಿಬೇಕಾಗಿತ್ತಂದ್ರ ಫೋನ್ ಬಂದ ಚಾಟ್ ಬಂದ ಹದಿನೆಂಟು ಬುಕ್ ಅವ್ರ ಆಚೆ ಕಡೆ ಹಿಡ್ಬೇಕು. ನಾ ಬೇಕಾದ್ರೆ ಅವ್ರು ಹೊಡೆದ್ರ ಅವ್ರಿಗೆ ಸಾವಿರ ರೂಪಾಯಿ, ನಾವು ಹೊಡೆದ್ರ ನನಗೆ ಸಾವಿರ ರೂಪಾಯಿ. ಹೌದು, ಎಲ್ಲ ಬಂದ.
Hello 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 ಸ್ವಲ್ಪ ಸೌಂಡ್ ಇಡತ್ತೆ ನೀವು. ಹಲೋ ಏ ಸುರೇಶ, ಏ ಸುರೇಶ, ಜರ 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 ಮಾಡಿ ಸರಿ. ಈಗ ಮೈಕ್ ಹತ್ತದ, ಮೈಕ್ ಬಂದ್ ಆತ ಈ ಕಡೆ ಅದು ಇಲ್ಲ. ಅದೇ ಹಲೋ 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 ಎಲ್ಲರೂ ದಯ ದಯಮಾಡಿ ಆ ಕಡೆ ಹೋಗ್ಬೇಕಾಗಿ ವಿನಂತಿ. ಸರ ಏ ಎಲ್ಲಾರು ಬೆಳಗ್ಗೆ ಅದು ಶಾಂತ ಬಾಕ್ಸ್ ಬಂದಾಗಿತ್ತನೆ. ಹಲೋ ಹಲೋ ಮತ್ತೆ ಇವ್ರ ಮಂದಿಗೆ ಯಾಕೆ ಇಷ್ಟ ಕೇಳಬಾರ್ದು ನೀವು? ದಯಮಾಡಿ ದಯಮಾಡಿ. ಹಾ ಆಯ್ತು ಹ್ಮ್ ಆಯ್ತು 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 ದಯಮಾಡಿ ಆಯ್ತು. ಹಾ ಅದಕ್ಕೆ ಸ್ವಲ್ಪ ಮೈಕ್ ಬಿಡಿ ಸರಿ ಬರ್ರಿ ಕಡೆ ಬರ್ರಿ ಜೊತೆ. ಹಲೋ ಹಲೋ ಹಾ ದಯಮಾಡಿ ಕೂಡಿರ್ತಕ್ಕಂಥ ದೈವಕ್ಕೆ ನಮ್ಮ ಕರಿಯಮ್ಮ ದೇವಿಯ ಸಂಘದ ವತಿಯಿಂದ ವಿನಂತಿ ಏನಪ್ಪಾ ಅಂದ್ರೆ ಎಲ್ಲರೂ ಶಾಂತಿ ತಿಳ್ಕೊಂಡ್ರಿ. ಇರಕತಕ್ಕ ಹಾಡಿಕೆ ಆದದ್ದು ಬೇರೆ, ಏನು ಹಾಡಿಕೆ ಬೇರೆ ಆಕಾವು. ಜರ ಅಲ್ಲೇ ಶಾಂತಿ ಕೊಡಬೇಕಾಗಿ ವಿನಂತಿ. ಅದು ಏನು ಅಂತ ಕೇಳಿದ್ರ ಹೌದಿಲ್ಲ, ಹೋದ ವರ್ಷ
ಒಂದ ಮಿನಿಟ್ ಮಾತಾಡ್ತೇನ್ರಿ, ಒಂದ್ ಎರಡ ಮಾತಾಡಿ.
ಕುಂಡ್ರಿ, ದಯಮಾಡಿ ಕುಂಡ್ರಿ.
ಹಲೋ ಹಲೋ ಸರ, ಗುರುಗಳ
ಅದಕ್ಕ ಇಲ್ಲಿವರೆಗೂ ಎರಡು ಮ್ಯಾಲ
ಒಂದ ಮಾತು ಮಾತಾಡ್ತೇನ್ರಿ ಸರ್,
ಹೌದು ಒಂದು ಹಾಡಿಕೆ ನೀವು ಮಾಡಿದ್ರಿ, ನೀವು ಮಾಡಿದ್ರಿ.
ಒಂದ್ ನಿಮಿಷ ಒಂದ ಮಾತಾಡ. ನಾನ್ ನಿಮ್ಮನ್ನ ಮೀರಿ ಮಾತಾಡ್ದಲ್ರಿ, ಒಂದ್ ಮಾತು ಮಾತಾಡ್ತೇನ್ರಿ, ನಿಮ್ಗೇನ್ ತಪ್ಪು ಮಾತಾಡ್ದಲ್ಲ ನೋಡ್ರಿ. ದೈವ ಅಂದ್ರ ದೇವ್ರು. ನೀವು ಕಮಿಟಿ ಅವ್ರು ಬಂದಾರ ಅಂದ್ರೆ ನೀವು ಹೇಳ್ದಂಗ ನಾವು ಕೇಳ್ಬೇಕು. ಎರಡು ಮ್ಯಾಲಿನವ್ರು ಏನ್ರಿ?
ಆಕಿ ಈಕಿ ಅನ್ವಾರ ಮಂಜು, ನಾ ಹೇಳ್ತೇನೆ ಕೇಳು.
ಹೇಗಪ್ಪ
ನಾ ಹೇಳ್ತೇನೆ, ಗಪ್ ಗಪ್ ಗಪ್.
ಯಾಕೆ
ಏ ಮಂಜು, ಆಕೆ ಅನ್ನಕ್ ಹೋಗ್ಬೇಡ. ನಾ ಅದನ್ನ ಹೇಳ್ತೇನೆ, ಜರ ಶಾಂತ ಮೊದಲ ಗೊತ್ತ ಹೇಳ್ತೀನಿ ನಾನು.
ನೋಡ್ರಿ, ಹೆಣ್ಮಗಳ ಹೆಣ್ಮಗಳು ಹೆಣ್ಮಗಳಾರು ಅನ ಅನುಭವ ನನಗೆ ಸಂಬಂಧ ಇಲ್ಲ.
ಆಯ್ತು ಆಯ್ತು, ಅಲ್ಲೇ ಹೋಗದ್ಲು. ಅದಕ್ಕ ಅವರು ದಯಮಾಡಿ ಚೇರ್ಮನ, ನಾ ಎಲ್ಲ ಹಾಡಿಕೆ ಹೌದು ಅನ್ನೋ ಮಾಡಿಸ್ತೀನಿ ಗಪ್ರಿ. ಹಾ, ಎಲ್ಲ ದೈವ ಎಲ್ಲ ಗಪ್ಕೊಂಡ್ರಿ.
ಯಾಕಪ್ಪ ಅಂತಂದ್ರೆ ಹರಿಯಾಣ ಹಿಡ್ಕೊಂಡು ಸಂಜೆವರೆಗೂ ಅವ್ರ ಗುರು ಕೊಟ್ಟದ್ದು ಅವ್ರು ಹೇಳ್ಯಾರ, ಇವ್ರು ಗುರು ಕೊಟ್ಟದ್ದು ಇವ್ರು ಹೇಳ್ಯಾರ. ಹಾಡಿಕೆ ಚಂದ ಆಗ್ಯದ, ದೈವ ಚಂದ ಕೂಡಿಯತಿ, ಹೌದಿಲ್ಲ? ಯಾರ್ಯಾರು ಎಟ್ಟರ ಮಟ್ಟಿಗೆ ಓದ್ಕೊಂಡಾರ ಅನ್ನೋದು ದೈವಕ್ಕೆಲ್ಲ ಗೊತ್ತಾಗ್ಯದ, ಹೌದಿಲ್ಲ? ಅವ್ರು ಕೇಳಿದಂತ ಎಂಟು ಸವಾಲ್ ಇವ್ರು ಬರ್ದಾರ, ಇವ್ರು ಕೇಳಿದ ಎಂಟು ಸವಾಲ್ ಅವ್ರು ಬರ್ದಾರ, ಈಕ್ವಲ್ ಆಗೈತಿ, ಹೌದಿಲ್ಲ? ಇನ್ನೇನೈತಪ್ಪ, ದಯಮಾಡಿ ಹೇಳ್ತೀನಿ, ಎರಡು ಮ್ಯಾಲಕ್ಕೆ ವಿನಂತಿ, ದೈವಕ್ಕೂ ವಿನಂತಿ, ಹೌದಿಲ್ಲ? ಇನ್ನು ನೀವೊಂದು ಭಕ್ತಿ ಪದ ಹಾಡು, ನೀವೊಂದು ಭಕ್ತಿ ಪದ ಹಾಡು. ನೀವು ಐದುನೂರ ಒಂದು ರೂಪಾಯಿ ತಗೋ, ನೀವು ಐದ್ನೂರು ರೂಪಾಯಿ ತಗೋ, ಮಂಗಳ ಮಾಡಿ ನಿಮ್ಮ ಊರಿಗೆ ಹೋಗ್ಬೋದು. ಇನ್ನು ಯಾರು ಏನು ಮಾತಾಡಂಗಿಲ್ಲ, ನೀವು ತೆಳಗ್ತೀರಿ, ನಿಮ್ಮ ಪಾಳೆ ಐತ್ರಿ, ಯಾರ ಪಾಳೆ ಐತೆ ಅವ್ರಿಗೆ ಹಾಡಿಕೆ ಚಾಲ ಮಾಡ್ರಿ. ಹಾ, ದಯಮಾಡಿ ನಿಮ್ ಯಾರು ಮಾತಾಡಂಗಿಲ್ಲ. ದೇವ್ರ ಮ್ಯಾಗ ನೀನು ಹಾಡುದು, ನೀನು ಹಾಡುದು, ಆಕಿ ಅನ್ನಂಗಿಲ್ಲ, ಆವನ್ನಂಗಿಲ್ಲ. ಆಕಿ ಇವ ಅಂದ್ರ ನಿಮಗೆ ಬ್ಯಾರೆ ಹೇಳ್ತಾನೆ ಮತ್ ನಾ ಉತ್ತರ. ನಾಲ್ಕು ಮೀಟರ್ ಯಾವ ಮಾತಾಡಂಗಿಲ್ಲ, ಹೌದಿಲ್ಲ?
ನಮ್ಮ ಬಾಯಾಗ ಬರುದಿಲ್ಲ ಅಂತಾವು.
ನೀವೇನು ದೊಡ್ಡವಲ್ಲ, ನೀನು ದೊಡ್ಡವಲ್ಲ. ಆಕಿ ಈಕಿ ಅಂತಕ್ಕಂಥದ್ದು ಬೆಳ್ಕೊಳ್ಳೋರು ಯಾವಾಗ ನೀವು ಇದು ಹಾಡಿಕೆ ಧರ್ಮ ಕೆಡ್ತತಿ. ನಾ ಯಾರಿಗೂ ಪಕ್ಷಪಾತ ಮಾಡಂಗಿಲ್ಲ. ನಿಮ್ಮ ಮನ್ಯಾಗ ಹುಟ್ಟಿಲ್ಲ, ನಿಮ್ಮ ಮನ್ಯಾಗ ಹುಟ್ಟಿಲ್ಲ, ನಿಮ್ಮ ಮನೆಯಾಗೂ ಹೆಂಡ್ರದಾರ, ಮಕ್ಕಳದಾರ, ಹೆಣ್ಮಕ್ಳದಾರ, ಅವ್ರ ಮನ್ಯಾಗದಾರ. ಅದಕ್ಕ ಮಾತಿಗೆ ಮಾತು ಬಡದಾಡಿಸಿ ನಮ್ಮ ಊರಿಗೆ ಹೋಗುತ್ತಕ್ಕದಷ್ಟೇ, ಹೌದಿಲ್ಲ? ಅದಕ್ಕೆ ಕೈ ಮುಗ್ತೀನಿ. ಸುಣದೋಳಿ ಮ್ಯಾಲಿಗಾಯ್ತು, ಸುಲ್ತಾನ್ಪುರದವ್ರಿಗಾಯ್ತು. ಇವತ್ತು ಹೆಣ್ಣು ಅಷ್ಟೈತಿ, ಗಂಡು ಅಷ್ಟೈತಿ. ಯಾರು ದುಡುಕಿ ಮಾಡ್ಯಾರ ಅವ್ರು ಜೈಶಾಲಿ ಅಕ್ಕಾರ ಇಷ್ಟ ಐತಿ. ಅದಕ್ಕ ಸುಣದೋಳಾರ ನಂಬರ್ ಐತಿ, ಯಾರ್ದೈತ್ರಿ? ಹಾ, ಅದಕ್ಕೆ ಸುಣದೋಳಾರ ನಿಮ್ಮ ಮ್ಯಾಳ ತಗೊಂಡ್ ತಳ ಕೂತ್ ಬಿಡ್ರಿ. ಹಾ, ಯಾರು ಮಾತಾಡ್ಬೇಡ್ರಿ. ಈಚೆ ಕಡೆ ಮ್ಯಾಳದವ್ರು ನಿಮ್ಮ ಕಾರ್ಯಕ್ರಮ ಚಾಲು ಮಾಡ್ರಿ, ಭಕ್ತಿ ಪದ್ಯ ನೀವು ಹಾಡ್ರಿ. ಹಾ, ಈಗ ಆಚೆ ಕಡೆಯವರು ಮಾಳಿಗರಾಯನ ಸಂತತಿದವರು ಮಾಳಪ್ಪನ ಬಗ್ಗೆ ಅವರೊಂದು ಹಾಡ್ತಾರ. ಇವರ ಅಮೋಕ್ಷ, ಇವ್ರ ಮಾಳಿಗರಾಯನ ಇವ್ರು ಹಾಡ್ತಾರು, ಮಾಳಿಗರಾಯನ ಅಮೋಕ್ಷದಿಂದ ಅವ್ರು ಹಾಡ್ತಾರೆ. ಅದಕ್ಕೆ ದಯಮಾಡಿ ಶಾಂತ ರೀತಿಯಿಂದ ಕೂತು ಕೇಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಯಾಕಪ್ಪ ಅಂತಂದ್ರ ಇದು ಬ್ಯಾರೆ ಡಿಸ್ಟ್ರಿಕ್ಟ್ ಮ್ಯಾಲದವ್ರು ಇವ್ರ ಹಿನ್ನೆಲೆ ಪುರಾಣ ಓದವ್ರಿಲ್ಲ. ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕದವ್ರ ಇದು ತಿಂಡಿ. ನಾನು ಹಿಡ್ಕೊಂಡು ಹೇಳ್ತೀನಿ, ನಾನು ನಮ್ಮ ತಿಂಡಿ ಬ್ಯಾರೆ ಜಿಲ್ಲಾದಾಗ ತೋರ್ಸಲತ್ತಿಗೆ ಹತ್ತು ವರ್ಷ ಬರಬಾರ್ದು ಕರೆ ಇವ್ರು ಅದನ್ನ ಮಾಡುವಾರ. ಇಲ್ಲೇ ಬಿಜಾಪುರ ಜಿಲ್ಲೆ ಹಿಡ್ಕೊಂಡು ಸಿಂದಗಿ ತಾಲೂಕು ಹಿಡ್ಕೊಂಡು ದೇವ್ರ ಇದು ಅಕ್ಕಾಡಿ ಬಡ್ದಾರ್ರಿ. ನಮ್ಮ ತಾಲೂಕು ಅಕ್ಕಾಡಿ ಅವ್ರು ಬಂದ್ರೆ ರಾತ್ರಿ ಓಡಿಸುವಂತ ಪ್ರಯತ್ನ ಮಾಡ್ರಿ ನಾ ಹೇಳ್ತೇನೆ. ಅವ್ರು ಬಂದು ನಿಮ್ಮ ಬದುಕು ಡೊಗ್ಗ್ಯಾರ, ನೀವು ಹೋಗಿ ಅಲ್ಲಿ ಡೊಗ್ಬ್ಯಾಡ್ರಿ. ಇಂಥ ಕಲಾವಿದರು ಇನ್ನು ಯಾರು ಹುಟ್ಟುವುದಿಲ್ಲ, ಹುಟ್ಟಿಲ್ಲ, ಹುಟ್ಟಂಗಿಲ್ಲ. ನಿಮ್ಮಲ್ಲಿ ವಿದ್ಯೆ ದೇವರು ಕೊಟ್ಟಾನೆ, ನಿಮಗೂ ರಗಡು ಕೊಟ್ಟಾನ. ಆದ್ರೆ ಉಣ್ಣು ಅಂತಾರೆ ನಿಮ್ಮಲ್ಲಿ ಇಲ್ಲ. ಬರೀ ನಾ ನಾ ಅಂದ ನನ್ನ ಮುಂದೆ ಎಟ್ಟು ದಾಟಿದ್ರು ಏನು, ನಾನು ಕೂಡ ಹಾಡು ಎಲ್ಲ ಹೋದವು.
ಅದಕ್ಕೆ ದಯಮಾಡಿ ನೀವು ನಾನು ಬೇಡ, ನಿಮಗೂ ಆಯುಸ್ ನಾಳೆ, ನೀವು ನಾಂದ್ರೆ ನಿಮಗೂ ನಾಳೆ ಮನೆಗೂ ಇಲ್ಲ. ಅದಕ್ಕ ಇದು ಖಾಲಿ ಐತಿ, ಹೋಗುತ್ನಾಗೂ ಬತ್ಲೆ ಬರುತ್ನಾಗೂ ಬತ್ಲೆ, ಎಲ್ಲ ಬತ್ಲೆ ಐತಿ. ಇದು ಕೆಲಸ ಏನೂ ಇಲ್ಲ, ಹೆಂಗ ಬಂದು ಹಂಗ ಹೋಗುದು. ಇರು ತಕ ಸುಲ್ತಾನ್ಪುರ ಬಸಮ್ ಚಲೋ ಹಾಡ್ಲು, ಸುಳ್ಮೋಳಿ ಮತ್ತು ಚಲೋ ಹಾಡಿದ್ವು. ಇದು ಎರಡ ಕಮಿಟಿ ಕಪ್ಲೇಟ್ ಮಾಸ್ತರ್ ಚಲೋ ಮಾಡು. ಅಳಿಸಿ ಮಗ ಬೆಂಕಿ ಹಚ್ಚಿ ಎಣಿಸ್ಕೊಂಡು ನಾ ಹೋಗುವಂಗಿಲ್ಲ. ಅದಕ್ಕೆ ದೇವರ ಇಲ್ಲಿವರೆಗೂ ನಾ ಅದನ್ನ ಮಾಡಿಲ್ಲ, ಮಾಡಂಗಿಲ್ಲ. ನೀವು ಸುಳ್ಳು ಸುಳ್ಳ ಸುದ್ದಿ ಹಬ್ಸಬೇಡ ಅಂತೇಳಿ ಎರಡು ಮೇಲಕ್ಕೆ ವಿನಂತಿರ. ಇನ್ನು ಅಮೋಘ ಸಿದ್ಧನ ಸಂತತಿಯವರು ಈಚೆ ಕಡೆ ಅವ್ರು ಅಮೋಘದ ಹಾಡ್ತಾರೆ. ಮಾಳಿಂಗರಾಯನ ಬಗ್ಗೆ ಒಂದು ಪದ್ಯ, ಹೆಣ್ಮಕ್ಳು ಗಂಡು ಮಕ್ಕಳು ಕುಂತ ಕಣ್ಣೀರು ಹಾಕಬೇಕು ಅಂತ ಪದ್ಯವನ್ನ ಸುಲ್ತಾನ್ಪುರ ಬಸಮ್ಮ ಹಾಡ್ತಾಳೆ. ಅಮೋಘ ಸಿದ್ಧ ಗುರುಗಳ ಸಲುವಾಗಿ ಶರೀರ ಸುಟ್ಟು ಬಡತನ ಓಡಿಸಿ ಸಿರಿತನ ಕೊಟ್ಟು ಬಂಜಿತಾನಿಗೆ ಮಕ್ಕಳ ಕೊಟ್ಟು ಹೆಂಗ ಉದ್ಧಾರ ಮಾಡಿದ ಅಮೋಘ ಸಿದ್ಧ ಆಚೆ ಕಡೆ ತಂಡದವ್ರು ಹೇಳ್ತಾರ. ಎರಡು ನನ್ನ ತಾಯಿ ತಂದೆಗಳು ಶಾಂತ ರೀತಿಯಿಂದ ಕುಂತ ಕೇಳಬೇಕಂತೇಳಿ ತಮ್ಮಲ್ಲಿ ವಿನಂತಿ ಅದ. ಇನ್ನು ಯಾರು ಮಾತಾಡಬೇಡ್ರಿ, ಕುಂತ ಬಿಡ್ರಿ. ಈಗ ಮುಕ್ತಾಯ ಐತಿ. ಇವನ್ ಸಂಘ ಮುಗಿದ ನಂತರ ಅವ್ರಿಗೆ ಚಾನ್ಸ್ ಹೋಗತ್ತೆ, ಅವರೊಂದು ಪದ್ಯ ಹಾಡ್ತಾರೋ. ಕಮಿಟಿಯವ್ರು ಬಂದ ಕಪ್ರ ಉದಕಟ್ಟಿ ಕೊಡ್ರಿ, ಮಂಗಳಾರತಿ ಮಾಡಿ ಅವ್ರನ್ನ ಮತ್ತೊಮ್ಮೆ ನಮ್ಮ ನಮ್ಮ ಗ್ರಾಮಕ್ಕೆ ಓಡಿ ಬರುವಂಗೆ ಎರಡು ಮ್ಯಾಲಿಗೆ ಇಟ್ಟುಕೊಳ್ಳೋ ಧರ್ಮ ನಮ್ಮದು. ಅಷ್ಟು ಮಾಡೋಣ. ಇದು ಇದ್ರಾಗ ಗೊತ್ತಾಗ್ತದೆ ಹೆಚ್ಚು ಕಮ್ಮಿ ಯಾವ ಅದು ಅನ್ನೋದು. ಆಗ ಹುಡಿ ಆಡ್ತತ್ತ. ಆದ್ರೆ ದೇವರ ಆಶೀರ್ವಾದ ಇಬ್ಬರಿಗೆ ಆಗೈತಿ. ಅದಕ್ಕ ಇಲ್ಲ ಮೊದಲಾಗೈತಿ ಹೆಚ್ಚು ಆಗ ಅಲ್ಲಿ ಎಳಕ್ ಹೆಚ್ಚು ಆಗಿದ್ರ ಪಟ ಯಪ್ಪ ಪಟಾಶಿ ಹಾಡ್ತಿದ್ದು. ಇರ್ಲಿ, ಇನ್ ಯಾರು ಮಾತಾಡಂಗಿಲ್ಲ, ಏನು ಇಲ್ಲ. ನೀನು ಮಾತಾಡ್ಬೇಡ, ನೀನು ಮಾತಾಡ್ಬೇಡ. ನಿಮ್ಮದು ಹರ್ಯಾಂದ ಸಂಜೆ ತಕ್ಕ ನಿಮ್ಮದು ನಮಗೆ ಗೊತ್ತಾಗೈತಿ ನೋಡಿದ್ದು. ಅದಕ್ಕೆ ಇರ್ಲಿ, ನಾ ಮಂಗಳಾರತಿ ನಾನು ಮಾಡ್ತೀನಿ. ನಾವು.
ಒಂದಕ್ಕೆ ಯಾರು ಹಾಡ್ತಾರ ಅರ್ಜುನ್ ಗುರುಗಳು?